ಹಾಯ್, ನಮಸ್ಕಾರ ಮಾತೆರೆಗ್ಲ. ಇನಿರ್ದ್ ಬೊಕ್ಕ ಈತದ ರಜೆ ಸ್ಟಾರ್ಟ್. ಅಂಚ ನನ್ನ ನಾಲೈನ್ ದಿನ ಮಸ್ತ್ ಗಮ್ಮತ್. ಕಲ ಯುಗಾದಿ ಸೆಲೆಬ್ರೇಟ್ ಮಲ್ಪರೆ ಪುನೀತನ ನಡೆ ಪೋವೊಂದುಲ್ಲ. ಪಂಡ ಪೂರೆಲ್ಲ ಒಂಜೊಂಜಿ ಡಿಶ್ ಮಲ್ತದ ಅಲ್ಪ ಸೆಲೆಬ್ರೇಟ್ ಮಲ್ಪನು. ಪ್ರತಿ ವರ್ಷ ಅವಲೇ ಮಲ್ಪುನ ಎಂಕಲ್ ಯುಗಾದಿನ. ಅಂಚ ಪೋವೊಂದುಲ್ಲ. ಆಲ್ರೆಡಿ ಟೈಮ್ ಆಂಡ್ 12:30 ಮುಟ್ಟ. ಅಂಚನೆ ಇಂದು ಅಮ್ಮನ ಕುರ್ತಾ, ಪಿಂಕ್ ಕಲರ್ದ, ಶೋಕುಂಡು ಮಸ್ತ್, ಎಂಕ್ ಇಷ್ಟ ಅಂಡ್ ಅಂಚೆ ಯಾನ್ ಪಾಡೊನ್ನಿ. ಅಂಚನೆ ಬೊಕ್ಕ ಏನ ಮಲ್ಟಿ ಕಲರ್ ಜುಮ್ಕ ಪಾಡೊಂದೆ. ದಾಯೆ ಪಂಡ ನೇಟ್ಲ ಅವು ತೋಜಿ ಕಲರು ಚೂರು ಬ್ಲೂ ಎಲ್ಲೋ ಪೂರ ಉಂಡು. ಅಂಚ ಐಕ್ ಮ್ಯಾಚ್ ಆವಡಂದು ಜುಮ್ಕ ಪಾಡ್ದೇನಿ. ಅಂಚನೆ ಬೊಕ್ಕ ಬ್ರೇಸ್ಲೆಟ್ಲ ಅಮ್ಮನ ಪಾಡೊಂದಿನಿ. ಎಂಡಲ ಸೇಮ್ ಉಂಡು ಆ್ಯಕ್ಚುಲಿ, ಬಟ್ ಎನ್ನೆಟ್ ಏನ ಪನ್ಪಿನಿ, ಸೈಡ್ದ ರೂಬೀಸ್ ಇಜ್ಜಿ, ಖಾಲಿ ನಡುತ ಡೈಮಂಡ್ ಮಾತ್ರ ಉಪ್ಪುನು. ಅಂಚ ಅರ್ನ ಮೂಲಿತ್ತನ, ಅಂಚ ಯಾನ್ ಪಾಡೊನ್ನಿ. ಅಮ್ಮ ಎಂಕ್ ನೆರೊಡ್ಚಿ, ಅಂಚ ನೆರ್ಪುಜೆರ್, ಅರೆ ಖುಷಿ ಯಾನ್ ಪಾಡ್ಂಡ. ಅಂಚ ಪೋಯಿ ಸಾಯಿಗು ಜೋರು ನಿದ್ರೆ ಜೈದೆ. ಆ ಪಂಡ ಒಂಜಿ ಕಾಂಡ ಬೇಗ ಲಕ್ಕೊಂದೆ. ಅಂಚ ಇತ್ತೆ ಜೈದೆ ಎಂಕಲ್ ಆಯ ಒಂತೆ ಜೆತ್ತು ಲಕ್ಕಡಂದು ಕಾಪುನು ಇಜ್ಜಿನ ಪೂರೆರ್ನಲ್ಲ ಪಿದಾಡ್ದಾತುನು. ಅಂಚ ಪೋಯ್ ಪೋಯ್. ಶೋಕುಂಡು ಕೊಡ್ತೆ, ಮಸ್ತ್ ಕಂಫರ್ಟೇಬಲ್ ಉಂಡು. ಅದು ಅದು ಹಾಯ್ ಪಲ್ನೆ, ಹಾಯ್ ಪಲ್ನೆ. ಪೂರ ಏತು ಶಿಸ್ತುಡು ಕುಲ್ದೇರ್ ಭಜನೆ. ಹಾಯ್.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ವಂದಿಪೆ ನಿನಗೆ ಗಣನಾಥ, ನಿನ್ನಲೆ ವಂದಿಪೆ ದೇವ ಗಣನಾಥ, ನಿನ್ನಲೆ ಭಜಿಪೆ ಗಣನಾಥ.
ಜಯ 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 ಮಂಗಳ ಜಯ ಮಂಗಳ ನಿತ್ಯ ಶುಭ ಮಂಗಳ ಜಯ ಜಯ ಕೂರ್ಮನಿಗೆ ಹರಿಯನು ಧರಿಸಿದ ಅವತಾರಗೆ ಧರೆಯ
ಇನ್ನು ಇರತ ವನಸ್ ಪಾಯಸ. ಆ ಪಾಯಸ ಅಮ್ಮ ಮಲ್ದಿನಿ. ಒಂದೇನ ಸ್ಪೆಷಲ್ ಸಲಾಡ್. ಇನ್ನ ಇನ್ನೇನು ಮಂದಿನ ಬಜ್ಜಿ? ನಾನೇ ಚೆನ್ನ ಬಜ್ಜಿ ಆತಂದ ಅಕ್ಕ ಪೂರಿ ಬಾಜಿ, ಶಕ್ಕು ಪುಲಾವು. ಎಂತ ಇರ್ನ ಇಂದು ನಿಮ್ದೆಂತ? ಕಡಲೆ, ಸುವರ್ಣಗಡ್ಡೆ. ಅದೇ ಇಂದು ವೆಜ್ ಚಿಕನ್ ಸುಕ್ಕ. ಏ ಓಡಿ ಪಪ್ಪ ಕೊರ್ಲಿ, ಪಪ್ಪ ಕೊರ್ಲಿ, ಪೋಲೆ. ಜಲ್ಪುರ ಸ್ಟ್ರೈಟ್ ಮಲ್ತದ, ಸ್ಟೈಲ್ ಮಲ್ತದ ಪುರ ಬಲಸ್ವೇರ. ಅಕ್ಕ ಹಾಯ್. ಏತು ಪೊರ್ಲಾತೀನಿ ಯಾರು. ವೆಜ್ ಕಬಾಬ್ ಏನೋ ಅನ್ಪಿನ್ನೇಕ ಜೀ ಗುಜ್ಜೆ ಅತೆ. ಜೀ ಗುಜ್ಜೆ ಕಬಾಬ್. ಜೀ ಜೀ ಗುಜ್ಜೆ ಅಲ್ಲ. ಹೇಳಣ್ಣ, ಚಿಕನ್ ಲಕ್ಕ ಪಂಡತ್ತ ತಿನ್ನಾಗ. ಯಾ ಜೀ ಗುಜ್ಜೆ ಅದು ಗುಜ್ಜೆನೆಗೆ ಅಕ್ಕ ನಮ್ಮ ಮಿಸ್ ಆಯ್ತು.
ಗುಜ್ಜೆ ಗುಜ್ಜೆ.
ಶೇ ಗುರುವಣ್ಣ ಗೆಂಚಿನ ಏನ ಅನ್ಪಿನಿ ಅವಸ್ಥೆ. ಆಯ್ ವನಸ್ ಮಂತೆ ಆಯ್ ಪಾಯಸ ಬೋರ್ಡ್ಗೆ. ಸಾಯಿ ಗುಡ್. ಹಾಯ್ ಮನ್ಪುಲೆ ಜೇಶ್ನಿ, ಹಾಯ್ ಮನ್ಪುಲೆ. ನೀ ಆತ ನಿನ್ನ ಕುರೆಪಟ್ನ ಕೈ ಕೆಂಚ ಬೈದಲ್ ಗೊತ್ತುಜಿ ಮಾರಾಯ. ಕಂಜುಸು ಮಾರ್ರೆಂಬೆ.
Thank you. ನಿಕ್ ಎಡ್ಡೆ ಪೊನ್ನು ತಿಕ್ಕೊಂಡು ಬಲಸೆನೆ ಎಡ್ಡೆ ಪೊನ್ನು ತಿಕ್ಕೊಂಡು ಒಂದು ಜೋರ್ದ.
ವೈರಲ್ ಆಪುಂಡು ವಿಡಿಯೋ.
ಜೋರ್ದ.
ವಿಡಿಯೋ ವೈರಲ್ ಆಪುಂಡು.
ಜೋರ್ದ ಎಡ್ಡೆ ಪೊನ್ನು ತಿಕ್ಕೊಂಡು ಶಮ್ಮು, ಜೋರ್ದ ಎಡ್ಡೆ ಪೊನ್ನು. ಎನ್ನ ಕಲ್ಲಡಿ ಅದೇ ಯಾವ ಯಾವ ಏರ್ ಮಂದಿನಾ?
ಅಂದು ಯಾನ್ ಮಂದಿ ಪೂರ ಕಂತು ಕೊರ್ಬೋದು.
ಜಾನಶನ ಹೆಂಗ್ ಕಬಾಬ್ ರಡ್ಡ್.
ಕಬಾಬ್.
ಮಲ್ಲ ಮಲ್ಲ ಪಾಡ್ನ ಬುಡ್ದು ಎಲ್ಲಿ ಎಲ್ಲಿ ಪಾಡ್ದಿನ.
ಗುಂಜೆ ಪಾಡ್ದಿನ ತೀರ.
ನನಗೆ ನೀಟ್ ಐಡು ಬರು. Thank you. ಎಂಕಲ್ನ ಮಿನಿ ಬಲ್ಲ ಸುನಾರು ಮಿನಿ.
ಚೂರ್.
Mini man.
ಪ್ರಥಮ ಪ್ರಥಮ ಚೂರ್ ಪಾಡ್ಲಿ, ಚೂರ್ ಬಣ್ಣ ಚೂರ್ ಚೂರ್ ಚೂರ್. ಯಾ, thanks Pratham.
ಎಂಕ್ಲ ಚೂರು ಅಂದಿಯ ಮೊಕುಲ್ತು ಎಂಡ ದುಶ್ಮನ್ ಇತ್ತಿಲಕ ಪೂರ ಅವಲೆ ಒಂದದೇರ್ ಮೇರ ಹೀರೋಯಿನ್ ತುಲೆ ಹೀರೋಯಿನ್ ಶೇ ಏತು ಪೊರ್ಲು ಶಮ್ಮು.
I agree, very pretty. ಅವ್ರು ಕೊಲ್ಲತ್ತ ಇದು ಇನ್ನೇ.
ಅವು ಇನ್ನೇ ಶೋಕ್ತುಜಿನ ಎಂಕರ್ ಏರ್ ವೆಜ್ ದಾಕಲ್ಲ ಅಲೆಗೆ ಇಷ್ಟನಾ? ಮೊಕುಲು ಗುಡ್ ಗರ್ಲ್ಸ್ ಅತಿಯ ಗುಡ್ ಗರ್ಲ್ಸ್ ಅಂದ ಅವ್ ನಾಲ್ ಇರಲ್ಲ ಏತು ಕ್ಲೀನ್ ಅಕಲ್ನಲ್ಲಯ್ಯ. ಈ ಸೈಡ್ ದಕ್ಕಲ್ ಪ್ರಯೋಜನ ಇದ್ದೀರಿ, ಇಂದು ಪ್ರಯೋಜನ ಇದ್ದೀರಿ.
ಎನ್ನದಿಲ್ಲ ಎನ್ನದಿಲ್ಲ, ಕಂಪ್ಯಾರಿಸನ್ ಮಾಡಿ ಸ್ವಲ್ಪ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಇದು ಖಾಲಿ ಹಾಕೊಂಡ್ಯಾ? ಲಾಸ್ಟ್ ಸೆಟ್ ದಕ್ಕಲ್ ಕುಲ್ದೇರ ವನಸಗ. ಮೊಕುಲು ಕೇಟರಿಂಗ್ ಆ ಲಾಸ್ಟ್ ಪಂತೆ ದಕ್ಕಲ್ ಕುಲ್ದೇರ ಕೇಟರಿಂಗ್ the full. ನಾನು ಅಂಚಪುರ ಮನ್ಪು.
ಖಾಲಿ.
ಜಶ್ನಿ, ಹಾಯ್ ಹಾಯ್.
ಹಾ, ಬತ್ತೆ ನನಂಜಿ ಬತ್ತೆ ಆಯ್ತಾ.
ಈ ಜನ ಒಂಜಿ ಏನ ಬರೆಪಿನ. ಜಯಶ್ರೀ, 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 ನಂಗೆ ಶೋಕುಂಡು ಏತಿಯಾ. Last the full house. ಏತ್ ಜನಕ್ಕ ಇರೆಗ್ಲನ ಮೂಜಾತ?
Wait, wait, wait.
Last the ಮೂಜಿ ಜನ ಗೋಳಿ ಬಜೆ ಬಿಡೊಂದಿಲ್ಲ, ರಡ್ಡು ಜನ ಗೋಲಿ ಬಜೆ ಬಿಡೊಂದಿಲ್ಲೇರು. ಸೀನಿಯರ್ ಅಂಡ್ ಜೂನಿಯರ್ ಅಕ್ಕಲ್ ಮೂಜಿ ಜನ ಏನು ಅಬ್ಸರ್ವೇಷನ್ ಅಕ್ಕಲ್ನ. ಎಂಕಲ್ ಸೋನಿ ಬಾಬಿನಲ್ತ ಇಲ್ಲ ಬತ್ತ ಬನ್ನಗನೆ ಜೋರ್ ಬರ್ಸ ಇತ್ತೆ ಪಿರ ನನೊಂಜಿ ಪಾರ್ಟಿಗೆ ಪೋರಂಡು ಪಂಡ ಟೆರೆಸ್ ಪಾರ್ಟಿ ಸುಮಕ್ಕನಕಲ್ಲ ಇದ್ದಾರೆ. ಅಂಚ ನಾನು ಪಿರ ಪಿದರ್ ತಡೆ ಪೋಡು. ಆಲ್ಮೋಸ್ಟ್ ಏಳ ಒಂದು ಬತ್ತಂಡು, ಏಳತ್ತು ಏಳರ ಒಂದು ಬತ್ತಂಡು. ಅಂಚಿತ್ತೆ ನಾನು ಪಿರ ರೆಡಿ ಆದು ಅಡೆ ಪೋಡು. ಶೋಕ್ ಬೈದರ್, ಬರ್ಸ ಬರೋನುಂಡು. ಕೇಕ್ ಇತ್ತಂಡು ಫ್ರಿಜ್ಡ್, ಸ್ವೀಟ್ ಉಂಡು, ಸ್ವೀಟ್ ಉಂಡು ಫ್ರಿಜ್ ಲಾಯ್ಕ್ ಉಂಡು. ಆ ಕಡೆ ಅಂಕಲ್ ಕಂತು ಕೊಡ್ದಿತ್ತೀರ ಕಾಂಡೆ ಅಂಚ ತೂಲ.
ಸಾಯಿನಿ ಇಂದು ಕುರ್ತಿ ಪಾಡ್ದಿನಿ, ಇಂದು ವಿದ್ಯಾಕ ಕೊಡ್ತೀನ. ಒಂಜಿ 2 ವರ್ಷ ಆಂಡ್ ಅದಗ ಆವೊಂದಿಜ್ಜಾಂಡ ಆಗ ಇತ್ತೆ ಆಪುಂಡು ಉಂಡು. ಇಂದು ಇರ್ನ ಬ್ಲ್ಯಾಂಕೆಟ್ ತೂಲೆ, ಸೋಫಾದ ಬ್ಲ್ಯಾಂಕೆಟ್ ಮೂಲೆ ಉಂಡು.